ಯುವನಿಧಿ ಅಪ್ಲಿಕೇಶನ್ ಹಾಕಿರೋರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳಬಹುದು. Hi friends, welcome back to my channel. Yuvanidhi related update ಇವತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಕೊಡ್ತಿದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ. ಇಷ್ಟು ದಿನ ಪ್ರತಿ ತಿಂಗಳು ಕೂಡ ನಿರುದ್ಯೋಗ ಯುವಕ ಯುವತಿಯರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಿರುದ್ಯೋಗಿ ಭತ್ಯೆ ಅಂತ ಮೂರು ಸಾವಿರ ರೂಪಾಯಿ ಅಮೌಂಟ್ನ ಕೊಡ್ತಾ ಇದ್ರು. ಆದರೆ ಇನ್ಮುಂದೆ ಇದು ಕ್ಯಾನ್ಸಲ್ ಆಗ್ತಾ ಇದೆ. ಒಂದಷ್ಟು ಜನಕ್ಕೆ ಯಾರ್ಯಾರಿಗೆ ಕ್ಯಾನ್ಸಲ್ ಮಾಡ್ತಿದ್ದಾರೆ ಮತ್ತು ಯಾವ ರೀಸನ್ಗೋಸ್ಕರ ಕ್ಯಾನ್ಸಲ್ ಮಾಡ್ತಿದ್ದಾರೆ, A to Z complete information ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ, ಆಗ ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಮೊನ್ನೆ ರೀಸೆಂಟಾಗಿ ಹೊಸ ವರ್ಷಕ್ಕೆ ಒಂದು ಎರಡು ಮೂರು ದಿನದ ಹಿಂದೆ ಎಲ್ರಿಗೂ ಕೂಡ ಯುವನಿಧಿ ಅಮೌಂಟು ಬಂದಿದೆ ಅಂತ ಭಾವಿಸ್ತೀನಿ. ಈ ಸಲ ನನ್ನ ಪ್ರಕಾರ ನೂರಕ್ಕೆ ತೊಂಬತ್ತು ಭಾಗ ಎಲ್ರಿಗೂ ಕೂಡ ಯುವನಿಧಿ ಅಮೌಂಟು ಪೆಂಡಿಂಗ್ ಇರೋದು ಕೂಡ ಬಿಡುಗಡೆ ಆಗಿದೆ. ಕೆಲವರಿಗೆ ಆರು ಸಾವಿರ ರೂಪಾಯಿ ಬಂದಿದ್ರೆ ತುಂಬ ಅಂದರೆ ತುಂಬ ಕಡಿಮೆ ಜನಕ್ಕೆ ಒಂಬತ್ತು ಸಾವಿರ ರೂಪಾಯಿ ಬಂದಿದೆ. ಅದರಲ್ಲಿ ಕೂಡ ಸುಮಾರು ಜನ ಡೌಟ್ ಏನಪ್ಪ ಅಂದರೆ ಬೇರೆಯವ್ರಿಗೆ ಆರು ಸಾವಿರ ರೂಪಾಯಿ ಬಂದಿದೆ, ಕೆಲವ್ರಿಗೆ ಒಂಬತ್ತು ಸಾವಿರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಯಾಕೆ ಮೂರು ಸಾವಿರ ರೂಪಾಯಿ ಅಷ್ಟೇ ಬಂದಿದೆ ಅಂತ. ಅದರಲ್ಲೂ ಒಂದು ಕ್ಲಾರಿಟಿ ಏನಪ್ಪ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ತಿಂಗಳು ಅಮೌಂಟು ಎಲ್ರಿಗೂ ಜಮೆ ಆಗಿತ್ತು, ಕೆಲವ್ರಿಗೆ ಮಾತ್ರ ಬಾಕಿ ಉಳ್ಕೊಂಡಿತ್ತು. ಅಕ್ಟೋಬರ್ ಅಷ್ಟೇ ಅರ್ಧ ಜನಕ್ಕೆ ಹೋಗಿತ್ತು, ಇನ್ನು ಅರ್ಧ ಜನಕ್ಕೆ ಹೋಗಿರಲಿಲ್ಲ. ಈಗ ಸೆಪ್ಟೆಂಬರಲ್ಲಿ ಅಕ್ಟೋಬರು ನವೆಂಬರ್ ಮೂರು ತಿಂಗಳು ಯಾರಿಗೆ ಪೆಂಡಿಂಗ್ ಇತ್ತೋ ಅಂಥವ್ರಿಗೆ ಮಾತ್ರ ಒಂಬತ್ತು ಸಾವಿರ ರೂಪಾಯಿ ಬಂದಿದೆ. ಒಂಬತ್ತು ಸಾವಿರ ಬಂದಿರೋದು ತುಂಬ ಅಂದರೆ ತುಂಬ ಕಡಿಮೆ ಜನಕ್ಕೆ. ಆಲ್ಮೋಸ್ಟ್ ಆರು ಸಾವಿರ ಜನ ಆರು ಸಾವಿರ ಅಮೌಂಟೇ ಜಾಸ್ತಿ ಜನಕ್ಕೆ ಬಂದಿದೆ. ಎರಡು ತಿಂಗಳು ಅಮೌಂಟು ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅಂಥವ್ರಿಗೆ ಎರಡು ತಿಂಗಳು ಅಮೌಂಟ್ ಬಂದಿದೆ. ಮತ್ತು ಕೆಲವರಿಗೆ ಒಂದು ತಿಂಗಳದ್ದು ಮಾತ್ರ ಬಂದಿದೆ. ಅಕ್ಟೋಬರ್ ತಿಂಗಳು ಅರ್ಧ ಜನಕ್ಕೆ ಹೋಗಿತ್ತು ಅಲ್ವಾ, ಸೊ ನಿಮಗೂ ಅದರಲ್ಲಿ ಬಂದಿತ್ತು ಅಂದರೆ ನವೆಂಬರ್ ತಿಂಗಳದ್ದು ಮಾತ್ರ ನಿಮಗೆ ಬಂದಿರುತ್ತೆ. ಇದೊಂದು ಕ್ಲಾರಿಫೈ ಆಗಿರಬಹುದು ಅನ್ಕೋತೀನಿ. ಈಗ ಮುಖ್ಯವಾದ ವಿಚಾರ, ಯುವನಿಧಿ ಅಮೌಂಟು ಸ್ಟಾಪ್ ಆಗ್ತಾ ಇದೆ. ಯಾರ್ಯಾರಿಗೆ ಸ್ಟಾಪ್ ಆಗ್ತಿದೆ, ಯಾಕೆ ಸ್ಟಾಪ್ ಆಗ್ತಿದೆ, ರಾಜ್ಯ ಸರ್ಕಾರ ಏನಾದರೂ ಹೊಸ ರೂಲ್ಸ್ ತೊಗೊಬಂದಿದೆಯಾ ಅಂತ ನಿಮ್ಗೆ ಅನ್ಸ್ಬೋದು. ಯಾಕಂದರೆ ಯುವನಿಧಿ ಅಪ್ಲಿಕೇಶನ್ ಹಾಕಿರೋರು ಯಾರು ಕೂಡ ಹೈಯರ್ ಎಜುಕೇಷನ್ ಮಾಡಬಾರ್ದು ಅಂತ ಇರುತ್ತೆ. ಹಾಗೆ ನಿರುದ್ಯೋಗಿ ಆಗಿರಬೇಕು, ಹೈಯರ್ ಎಜುಕೇಷನ್ ಜೊತೆಗೆ ಎಲ್ಲೂ ಕೂಡ ಉದ್ಯೋಗ ಮಾಡ್ತಾ ಇರಬಾರ್ದು, ಜಾಬ್ ಮಾಡ್ತಿದ್ರೆ ಅವ್ರಿಗೆ ಯುವನಿಧಿ ಸ್ಟಾಪ್ ಆಗುತ್ತೆ ಅಂತ ಹೇಳಿದರು. ಅದರಲ್ಲಿ ಸುಮಾರು ಜನ ಜಾಬ್ ಮಾಡ್ತಿದ್ರು ಕೂಡ ಯುವನಿಧಿ ಅಪ್ಲಿಕೇಶನ್ ಹಾಕಿದ್ದಾರೆ. ಈಗ ಹೊಸ ಡೌಟ್ ಏನು, ನಾವು ಜಾಬ್ ಮಾಡ್ತಿದ್ದೀವಲ್ಲ ನಮ್ದೇನಾದರೂ ಕ್ಯಾನ್ಸಲ್ ಆಗುತ್ತಾ ಅಂತ, ಅಥವಾ ಬೇರೆ ಯಾರು ಕ್ಯಾನ್ಸಲ್ ಆಗಿದೆ ಹೇಳಿ ಅಂತ ನೀವು ಅಂದ್ಕೊಂಡಿರ್ತೀರಾ. ಸೊ ಎಲ್ಲನೂ ಕೂಡ ನಾನು ಹೇಳ್ತಾ ಇದ್ದೀನಿ, ಒಂದಷ್ಟು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಸುಮಾರು ತಿಂಗಳಿಂದ ನಿಮ್ಗೇನಾದರೂ ಯುವನಿಧಿ ಅಮೌಂಟ್ ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋ ಒಂದಿಬ್ಬರು ನಮ್ಗೆ ಅಮೌಂಟ್ ಬಂದಿಲ್ಲ, ಸ್ಟೇಟಸ್ ಚೆಕ್ ಮಾಡಿ ಅಂತ ಹೇಳಿದರು. ಸೊ ಅವ್ರ ಸ್ಟೇಟಸ್ಗಳನ್ನ ನಾನು ಚೆಕ್ ಮಾಡಿದ ಚೆಕ್ ಮಾಡಿದಾಗ ನನಗೆ ಗೊತ್ತಾಗಿತ್ತು ಏನಪ್ಪ ಅಂತ ಹೇಳಿದ್ರೆ, you are not eligible as you are I T or G S T payee ಅಂತ ಬರ್ತಿದೆ. ನನಗೆ ಗೊತ್ತಿರೋ ಇಬ್ರಿಗೆ ಈ ರೀತಿ ಬರ್ತಾ ಇದೆ. ನೀವು ಜಿ ಎಸ್ ಟಿ ಅಥವಾ I T income tax pay ಮಾಡ್ತಿದ್ದೀರಾ ಅಂದ್ಬಿಟ್ಟು ಅವ್ರದ್ದು ಯುವನಿಧಿ ಏನು ಅಪ್ಲಿಕೇಶನ್ ಹಾಕಿದ್ದೀರೋ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ, you are not eligible ಅಂತ ಬರ್ತಾ ಇದೆ. ಇಲ್ಲಿ ನೋಡಿ, ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅದು ಕೂಡ not applicable ಅಂತ ಬಂದಿದೆ. ಪೇಮೆಂಟ್ ಸ್ಟೇಟಸಲ್ಲೂ ಕೂಡ not eligible ಅಂತ ಬಂದಿದೆ. ಇವರು ಜಿ ಎಸ್ ಟಿ ಅಥವಾ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೋ ಅದು ಗೊತ್ತಿಲ್ಲ, ಬಟ್ ಇಂಥವರಿಗೆ ಇಂಥ ಈ ರೀತಿ ಯಾರಿಗೆ ಬರ್ತಿದೆಯೋ ಅಂಥವರಿಗೆ ಅಮೌಂಟು ಸ್ಟಾಪ್ ಆಗ್ತಾ ಇದೆ. ಇನ್ನೊಬ್ರದ್ದು ಕೂಡ ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಸೇಮ್ ಅವ್ರದ್ದು ಕೂಡ ಸ್ಟೇಟಸ್ ಚೆಕ್ ಮಾಡಿದ್ಮೇಲೆ you are not eligible as you are I T or G S T payee ಅಂತ ಬಂದಿದೆ. ಸೇಮ್ ಪ್ರೋಸೆಸ್ಸಲ್ಲಿ ಪೇಮೆಂಟ್ ಸ್ಟೇಟಸಲ್ಲೂ ಕೂಡ not eligible ಅಂತ ಇದೆ. ಈ ಕಡೆ ನಿಮಗೆ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅಲ್ಲೂ ಕೂಡ not applicable ಅಂತ ಬರ್ತಾ ಇದೆ. ಯಾರ್ಯಾರು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿರ್ತೀರೋ ಅಂಥವ್ರಿಗೆ ಕಂಪಲ್ಸರಿ ಯುವನಿಧಿ ಅಮೌಂಟ್ ಬರೋದಿಲ್ಲ. ಅದು ಕನ್ಫರ್ಮ್ ಆಗಿದೆ ಅನ್ಕೊತೀನಿ. ಇನ್ನೊಂದು ಯಾರಿಗೆ ಬರೋದಿಲ್ಲ ಅಂತ ಹೇಳಿದ್ರೆ, ನೀವೇನಾದರೂ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದರೆ ನಿಮಗೆ ಅಮೌಂಟ್ ಬರೋದಿಲ್ಲ. ಒಬ್ಬರು ನನಗೆ ಅಪ್ಲೈ ಮಾಡಿದ್ದು ನಾನು ಕಳಿಸಿದ್ರು, ಮೇಡಮ್ ನಮಗೆ ಅಮೌಂಟ್ ಬಂದಿಲ್ಲ, ಏನಾಗಿದೆ ಚೆಕ್ ಮಾಡಿ ಅಂತ. ಸೇಮ್ ಅವ್ರದ್ದು ನಾನು ಚೆಕ್ ಮಾಡಿದೆ, ಏನಾಗಿದೆ ಅಂತ ಹೇಳಿದ್ರೆ, you are not eligible as as per U U C M S you are doing higher education ಅಂತ ಬರುತ್ತೆ. ಅಂದರೆ ಇವಾಗ ನಿಮ್ಮದು ಡಿಗ್ರಿ ಆಗಿರುತ್ತೆ ಕೋರ್ಸು, ಅದಾದಮೇಲೆ ಯುವನಿಧಿ ಅಪ್ಲಿಕೇಶನ್ ಹಾಕಿರ್ತೀರಾ, ಮತ್ತು ಎಮ್ ಕಾಮ್ಗೋ ಅಥವಾ ಎಮ್ ಎಗೋ ಯಾವುದೋ ಒಂದು ಕೋರ್ಸಿಗೆ ಜಾಯ್ನ್ ಆಗಿರ್ತೀರಾ. ನೀವು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದರೆ ನಿಮಗೂ ಕೂಡ ಈ ರೀತಿಯಾಗಿ ತೋರಿಸಿ ನಿಮ್ಮ ಯುವನಿಧಿ ಅಮೌಂಟ್ನ ರಿಜೆಕ್ಟ್ ಮಾಡ್ತಾರೆ, ಅಂದರೆ ಯುವನಿಧಿ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಮತ್ತೊಂದು ವಿಚಾರ ಏನು ಗೊತ್ತಾ, ಕೆಲವ್ರಿಗೆ ನಾವು ಡಿಗ್ರಿ ಮಾಡಿದ್ರು ಕೂಡ ಡಬಲ್ ಡಿಗ್ರಿ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀವಿ ಅಥವಾ ಬೇರೆ ಏನೋ ಕೋರ್ಸ್ ಮಾಡ್ತಿದ್ದೀವಿ, ನಮ್ಗೆ ಅಮೌಂಟ್ ಬರ್ತಿದೆಯಲ್ಲ ಅಂತ ಸಾಮಾನ್ಯವಾಗಿ ಕೇಳಬಹುದು. ಅದ್ರಲ್ಲಿ ನೋಡೋದಾದರೆ ಕೆಲವು ಯೂನಿವರ್ಸಿಟಿ ಒಳಗಡೆ U U C M S ಅಂತ ಒಂದು ವೆಬ್ಸೈಟ್ ಇದೆ ಗೊತ್ತಾ, ಆ ವೆಬ್ಸೈಟಲ್ಲಿ ಅವರು ಹೈಯರ್ ಎಜುಕೇಷನ್ ಮಾಡ್ತಾ ಇರೋ ಡಾಟಾನ ಅಪ್ಡೇಟ್ ಆಗಿರಲ್ಲ. ಕೆಲವು ಯೂನಿವರ್ಸಿಟಿಲಿ ಅದು ಕಂಪಲ್ಸರಿ ಇದೆ, ಯೂನಿವರ್ಸಿಟಿಲಿ ಯಾವ ಯೂನಿವರ್ಸಿಟಿಲಿ ಅದು ಅಪ್ಡೇಟ್ ಆಗಲ್ಲ ಅಂತ ನಾನು ಹೇಳಲ್ಲ. ಕೆಲವು ಯೂನಿವರ್ಸಿಟಿಲಿ ಅದನ್ನು U U C M S ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಲ್ಲ. ಸೊ ಹಾಗೆ ಅವ್ರು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ರು ಕೂಡ ಅದು ಯುವನಿಧಿ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಹೈಯರ್ ಎಜುಕೇಷನ್ ಮಾಡ್ತಾ ಇರೋ ಕೆಲವರಿಗೆ ಅಮೌಂಟು ಬರ್ತಾ ಇದೆ, ಯಾವುದೇ ರೀತಿ ತೊಂದರೆ ಇಲ್ಲದೆ. ಕೆಲವ್ರು ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಾರೆ, ಕೆಲವು ಯೂನಿವರ್ಸಿಟಿ ಒಳಗಡೆ ಆರಾಮಾಗಿ ಗೊತ್ತಾಗುತ್ತೆ. ಬೆಂಗಳೂರು ಯೂನಿವರ್ಸಿಟಿಲಿ ಏನಾದರೂ ಮಾಡ್ತಿದ್ರೆ ಪ್ರತಿಯೊಂದು ಕೂಡ U U C M S ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಹೀಗೆ ಯಾರಾದರೂ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ರೆ ಅಂಥವ್ರಿಗೆ ಯುವನಿಧಿ ಬರೋದಿಲ್ಲ. ಹಾಗೆ ಇನ್ಕಮ್ ಟ್ಯಾಕ್ಸ್ ಅಥವಾ ಜಿ ಎಸ್ ಟಿ ಪೇ ಮಾಡ್ತಿರೋ ವಿದ್ಯಾರ್ಥಿಗಳಿಗೂ ಕೂಡ ಯುವನಿಧಿ ಅಮೌಂಟು ಬರೋದಿಲ್ಲ. ಇದು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಈ ವಿಚಾರ ಅಥವಾ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದನ್ನು ಬಿಟ್ಟು ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. Thank you.